Hello, hi, welcome back my YouTube channel Kamadhenu Kannada Vlog. ನಿಮ್ಮ ಮನೆ ಮಗಳು ವಾಸಂತೆ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಅಕ್ಷರ ಅಭ್ಯಾಸ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ನಾನು ಒಂದು ಸಲನೂ ನನ್ನ ಇಬ್ಬರು ಮಕ್ಕಳಿಗೂ ಅಕ್ಷರ ಅಭ್ಯಾಸ ನಾನು ಮಾಡಿಸೇ ಇಲ್ಲ. ಇದೇ ಫಸ್ಟ್ ಟೈಮು ಮಾಡಿಸ್ತಾ ಇರೋದು. ಅದು ಹೇಗೆ ಮಾಡ್ತಾರೆ ಏನೂ ಗೊತ್ತಿಲ್ಲ ನನಗೆ. ಅವರು ಹೇಳಿದ್ದಾರೆ 10 ಗಂಟೆಗೆ ಬನ್ನಿ ಅಂತ. ಎಲ್ಲ ನೀಟಾಗಿ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಬನ್ನಿ ಅಂತ ಹೇಳಿದ್ದಾರೆ. ಅದಕ್ಕೆ ಪೂಜೆ ಸಾಮಾನು ಹೇಳಿದ್ದಾರೆ, ತೋರಿಸ್ತೀನಿ ಅದೇನೇನು ತೊಗೊಂಡಿದ್ದೀನಿ ಅಂದ್ಬಿಟ್ಟು. ಬನ್ನಿ, ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಒಂದು ತಟ್ಟೆ, ಚಂಬು, ಕಾಯಿ, ಅಕ್ಕಿ, ಬಾಳೆ ಹಣ್ಣಿರಲಿಲ್ಲ, ಕಾಯಿ ತಗೊಂಡಿದ್ದೀನಿ. ಗಂಧದ ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ ಇಷ್ಟು ತಗೋಬೇಕು. ಹೇಗೆ ಮಾಡ್ತಾರೆ ನಮಗೂ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ಈ ಥರ ಫಂಕ್ಷನ್ಗೆ ಅಟೆಂಡ್ ಆಗ್ತಿರೋದು. ನನ್ನ ಮಗನಿಗೆ ಜುಬ್ಬ ಹಾಕ್ಸಿದ್ದೀನಿ ಇವತ್ತು. ಎಲ್ಲ ಮಗನೇ ತೋರ್ಸ. ಸೂಪರ್ ಅಲ್ವಾ? ಹೆಂಗಿದೆಯಾ? ಹಾಂ, ಚೆನ್ನಾಗಿದೆಯಾ? ತೆಗಿ, ಹೋಗಿ ತಿಳಿ ತಿನ್ಕೊ.
ಬೋರ್ಡು ಡೆಕೋರೇಷನ್ ಮಾಡೋಕ್ಕೆ ಹೇಳಿದರು, ವೀಣೆ ಎಲ್ಲ ಬಿಡಿಸಿ ಎಲ್ಲ ಮಾಡಿ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ನಾನು ಬೋರ್ಡೆಲ್ಲ ಡೆಕೋರೇಷನ್ ಮಾಡ್ತಿದ್ದೆ. ಅವರು ಬೇರೆ ಟೀಚರ್ಸು ಪಾಪ ಎಲ್ಲ ಬಂದು ಹೆಲ್ಪ್ ಮಾಡ್ತಿದ್ರು. ಅವರು ರಂಗೋಲಿ ಹಾಕೋಕ್ಕೆ ಅಂದ್ಬಿಟ್ಟು ನಾನು ಚಾಪೀಸಲ್ಲಿ ರಂಗೋಲಿ ಡಿಸೈನ್ ಎಲ್ಲ ಹಾಕೊಟ್ಬಿಟ್ಟು ಬಂದಿದ್ದೆ. ಅವರೆಲ್ಲ ಕಲರ್ ರಂಗೋಲಿ ಮತ್ತು ರಂಗೋಲಿ ಎಲ್ಲ ಫಿಲ್ ಮಾಡ್ಕೊತಾಯಿದ್ರು. ನಾನು ಮತ್ತು ಈ ಕನ್ನಡ ಸರು, ಬಾಕಿ ಟೀಚರ್ಸ್ ಅವರೆಲ್ಲ ಸೇರಿಕೊಂಡು ಡೆಕೋರೇಷನ್ ಮಾಡ್ಕೊತಾ ಇದ್ದೋ ಬೋರ್ಡನ್ನ. ಕನ್ನಡ ಸರು ತುಂಬ ಚೆನ್ನಾಗಿ ಬರೀತಾರೆ, ಅವರಿಗೆ ಬರೆಯೋಕ್ಕೆ ಕೊಟ್ಬಿಟ್ಟಿದ್ದೆ. ನಾನು ಡ್ರಾಯಿಂಗ್ ಎಲ್ಲ ಮಾಡ್ತಾಯಿದ್ದೆ. ಯಾರೂ ಬೇಜಾರು ಮಾಡ್ಕೋಬೇಡಿ ಈ ವಿಡಿಯೋ ನೋಡಿಬಿಟ್ಟು. ಮತ್ತು ಇದೇನಪ್ಪ ಇವಳು ಇದೆಲ್ಲ ಹಾಕ್ತಾಳೆ ಅಂದರೆ, ಇದು ನಾವೊಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂದರೆ ಆ ಸಂಸ್ಥೆದ ನಾವು ಏನು ವರ್ಕ್ ಮಾಡ್ತಿದ್ದೀವಿ ಅದನ್ನು ಹಾಕಬೇಕು ಅಂತ ನನ್ನ ಅನಿಸಿಕೆ. ಅದಕ್ಕೆ ನಾನು ಡೈಲಿ ಬ್ಲಾಗ್ನ ಹಾಕ್ತಾ ಇರೋದು. ಯಾರು ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ.
ನನಗಂತೂ ತುಂಬ ಖುಷಿಯಾಗಿ ವರ್ಕ್ನ ಮಾಡ್ತಾಯಿದ್ದೀನಿ. ಯಾರು ಮತ್ತೆ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಬನ್ನಿ ನೋಡೋಣ ಯಾವ್ಯಾವ ರೀತಿ ನಾವು ಎಲ್ಲ ರೆಡಿ ಮಾಡಿಕೊಂಡು ಹೆಂಗಾಯಿತು ಫಂಕ್ಷನು ಅಂತ ತೋರಿಸ್ತೀನಿ.
ತಗೊಂಡೆ ಅಲ್ಲಿಂದ.
Hello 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 hello.
ಆಯ್ತು ಕಣೆ, ನೋಡವ.
ಲಕ್ಷ್ಮೀ ನಮೋಸ್ತುತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಮಲ್ಲಿಗೆ ಊರಿನ ಮದುಮಗಳೇ ಭವತು ಮೇ ಸದಾ. ಕೈಲಾಸ ಪರ್ವತ ಮಂದಿರವೇ ಶಿವನಾಥ ದೇವ.
ನಾನೆಲ್ಲಿ ತಗೊಳ್ಳಿಲ್ಲ ಇನ್ವೆ.
ಪಾರ್ವತಿ ದೇವಿ ನಮೋ ನಮೋ. ಸರ್ವಮಂಗಳ
ಅವೆರಡು ಬಿಟ್ಟು ಯಾವ ಕಲರ್ ಐತೆ ಅವೆಲ್ಲ ಹಾಕಿ.
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಧುರೆ ಕ್ಷೇತ್ರದಿ ಇರುವವಳೆ, ಮಂದಹಾಸದಿ ಮೆರೆವವಳೆ, ಮನುಕುಲ ಬೇಳಿಗೆ ಗೈವವಳೆ, ಮೀನಾಕ್ಷಿ ದೇವಿ ಮಾಲಿಕ ನಮೋ ನಮೋ. ಸರಸ್ವತಿ ನಮಸ್ತುಭ್ಯಂ. ಪರಶುರಾಮರ ಹಡೆದವಳೆ, ಜಮದಗ್ನಿಯ ಕರ ಪಿಡಿದವಳೆ, ಶ್ರೀ ಸೌದತ್ತಿಯ ಧರೆಯ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ.
ಸಮರ್ಪಯಾಮಿ.
ಮೋಕ್ಷಿತ್ ಕಾಲು.
ಓಂ ದೇವಯ ಪ್ರಾರ್ಥನಂ ಕರಿಷ್ಯೆ. ಓಂ ಕರ್ಮಾರಂಭೆ ಪುಂಡರೀಕಾಕ್ಷಾಯ ನಮಃ. ಲಕ್ಷ್ಮೀ ವಲ್ಲಭ ಸಂಕಲ್ಪ ವಲ್ಲಭಾಯ ಮಹಾತ್ಮನೆ ಶ್ರೀಮದ್ ಅಸ್ಮದಾಚಾರ್ಯ ಗುರು ಪರಂಪರಾಯೈ ನಮಃ. ಸಪ್ರಥ ಸಭಾ ಮೇಘೋಪಾಯ ವೇದ ಸಭ್ಯಾ ಸಭಾಸದಃ ಕಾಮೇಂದ್ರಿಯಾವತಃ ಕುರು ಸರ್ವಮಾನಿರ್ವಾಸದ ಸರ್ವೇಭ್ಯ ಶ್ರೀ ಮಹಾದೇವತ ಪೂರ್ಣ ಶಿಕ್ಷ ಮುಖ್ಯಸ್ತ್ರ ಸ್ವರೂಪ ದೇವತಾಭ್ಯೋ ನಮಃ. ಸಂಪೂರ್ಣ ಮಹಾಶಿಕ್ಷ ಮಹಾಮುತ್ತೈದ ಸ್ವರೂಪ ದೇವತಾಭ್ಯೋ ನಮಃ. ಸರ್ವೇಭ್ಯೋ ಅನೇಕ ಭಕ್ತ ಮಹಾಗಣದೇವತಾಭ್ಯೋ ನಮಃ. ಸರ್ವೇಭ್ಯೋ ಮಹ ಬ್ರಾಹ್ಮಣ ಸ್ವರೂಪ ದೇವತಾಭ್ಯೋ ನಮಃ.
ಓಂ ಭಗವತೋ ಬಲೇನ ಭಗವತೋ ವೀರ್ಯೇಣ ಭಗವತಸ್ತೇಜಸ ಭಗವತಃ ಕರ್ಮಣ ಭಗವತಃ ಗೃಹೀತೋ ಭಗವತೋ ಧ್ಯಾತೋ ಭಗವತ್ಕರ್ಮ ಕರಿಷ್ಯಾಮಿ ತದ್ಭಗವಾನ್. ಒಂದು ಸಂಕಲ್ಪ ಮಾಡ್ತಾ ಇದ್ದೀವಿ ಅಂದ್ರೆ ಮಹಾಸಂಕಲ್ಪ ಪೂಜೆ ಇದು. ನಿಮ್ಮ ಮನಸ್ಸಲ್ಲಿ ಕೇಳ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾ ಬುದ್ಧಿ ಸರ್ವಧನಧಾನ್ಯಗಳು ಸೌಭಾಗ್ಯಗಳು ಸಿಗಲಿ, ಗಣಪತಿ ಮತ್ತು ಮಹಾ ಸರಸ್ವತಿ ದೀರ್ಘ ಆಶೀರ್ವಾದಗಳು ಸಿಗಲಿ ಅಂತ ಹೇಳಿ ಒಂದು ಮಹಾ ಸಂಕಲ್ಪವನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ಎಲ್ಲರೂ ಸಹ ನಿಮ್ಮ ಮನಸ್ಸಲ್ಲಿ ಏನೇ ದೇವರನ್ನ ಕೇಳ್ಕೊಳ್ಳುವ ಇಷ್ಟಾರ್ಥಗಳಿದ್ರೆ ಅದನ್ನೆಲ್ಲ ಕೇಳ್ಕೊಂಡು ಆ ಹೂವಿನ ಕಟ್ಟೆಯನ್ನ ಮುಟ್ಟಿ ಎಲ್ಲರೂ ಸಹ ಮೂರು ಸಲ ನಮಸ್ಕಾರವನ್ನು ಮಾಡ್ತಾರೆ. ಓಂ ಮಧ್ಯ ಮಹಾಸಂಕಲ್ಪಂ ಕರಿಷ್ಯೆ. ಓಂ ಶಿವಾಭ್ಯಾಂ ಶಿವೇ ಶಿವದೇ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ರೀಹರೇ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಅದ್ಯಾಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದೆ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮದೋ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮಋತೌ ಜ್ಯೇಷ್ಠಮಾಸೆ ಕೃಷ್ಣಪಕ್ಷೇ ಅದ್ಯ ಮಹಾಚತುರ್ದಶ್ಯಾಂ ಶುಭತಿಥೌ ಶುಭವಾಸರಃ ವಾಸರಕ್ತೌ ಮಂಗಳವಾಸರ ಕುಜವಾಸರಕ್ತಾಯ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯ ಅಸ್ಯಾಂ ಶುಭತಿಥೌ ಶ್ರೀ ಭಗವತಾ ವಿಜ್ಞೇಯ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಅಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ಅಸ್ಯ ವಿದ್ಯಾ ಮಹಾಸಂಸ್ಥಾನ ಸಮೇತ ಕ್ರೇಂಬ್ರಿಡ್ಜ್ ಪಬ್ಲಿಕ್ ಮಹಾವಿದ್ಯಾ ಸಂಸ್ಥೆ ಸಮೇತ ಸಹ ಬಾಂಧವಸ್ಯ ಸಹ ಕುಟುಂಬಸ್ಯ ಸಹ ಪರಿವಾರಸ್ಯ ಶಿಕ್ಷಕಸ್ಯ ಕೇಳ್ತೀನಿ, ಶಿಕ್ಷಕಸ್ಯ ಪರಿಚಾರಕಸ್ಯ ಪರಿಪೂರ್ಣ ಸದಸ್ಯರಸ್ಯ ಅಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ಅಂಜಗೋತ್ರೋದ್ಭವಸ್ಯ ರಮೇಶ್ ನಾಮಧೇಯಸ್ಯ ಅರಿಶಿನ ಕುಂಕುಮ ತಟ್ಟೆಯನ್ನು
ಸ್ನೇಹ, ಸ್ನೇಹ, what you want? ರಮ್ಯಾ ಮೇಡಮ್,
ಕರ್ಪೂರ ಮಂಗಳರಾಜನ ಪೂಜಂ ಸಮರ್ಪಯಾಮಿ.